Arogya Bhagya YouTube channel ಪ್ರೇಕ್ಷಕ ಮಹಾಶಯರಿಗೆಲ್ಲರಿಗೂ ನನ್ನ ವಂದನೆಗಳು. ನನ್ನ ಹೆಸರು dg Ravikumar ಅಂತೇಳಿ. ನಾನು ಗುರು ಪಾರಂಪರೆಯಿಂದ ವಿದ್ಯೆ ಕಲಿತು ಇವತ್ತು ನಾನು ಗುರುಮುಖೇನ ಅಂದರೆ ಕೆಲವು ಆಯುರ್ವೇದ ಅಂದರೆ ಗಿಡಮೂಲಿಕೆಗಳು ಯಾವ ಯಾವ ಮೂಲಿಕೆಗಳು ಯಾವ ಯಾವ ಸಮಸ್ಯೆಗಳಿಗೆ ಕೊಟ್ಟರೆ ಪರಿಹಾರ ಆಗುತ್ತೆ ಅನ್ನೋದಕ್ಕೆ ನಮ್ಮ ಗುರುಗಳ ಮುಖೇನ ನಾನು ಕಲಿತು ಇವತ್ತು ನಾನು ವೈದ್ಯ ಮಾಡ್ತಾ ಬರ್ತಾ ಇದ್ದೀನಿ. ಇದರಲ್ಲಿ ನಾಟಿ ವೈದ್ಯ ಮತ್ತು ಸಿದ್ಧ ವೈದ್ಯ ಈ ಎರಡನ್ನು ನಾನು ಮಾಡ್ತಾ ಬರ್ತಾ ಇರ್ತೀನಿ. ತುಂಬ ಜನಕ್ಕೆ ಸಮಸ್ಯೆಗಳಿರ್ತಕ್ಕಂಥದ್ದು ಏನಂದರೆ ಪ್ಯಾರಾಲಿಸಿಸ್. ಕೆಲವರಿಗೆ 30 ವರ್ಷ ಆಗೋಂಗಿಲ್ಲ, ನರಗಳ ವೀಕ್ನೆಸ್ ಆಗಿ ಪ್ಯಾರಾಲಿಸಿಸ್ ಸ್ಟಾರ್ಟ್ ಆಗಿಬಿಡ್ತದೆ. ಅಂಥವ್ರು ಯಾವ ಕೆಲಸಗಳಿಗೂ ಯೂಸ್ ಆಗ್ದಂಗೆ ಮೂಲೆ ಕೂತ್ಕೊಬಿಡ್ತಾರೆ. ಇದರಲ್ಲಿ ಪಕ್ಷವಾತದಲ್ಲಿ ಏನಾಗುತ್ತೆ ಅಂದರೆ ಪ್ಯಾರಾಲಿಸಿಸ್ ಅಲ್ಲಿ ಪಕ್ಷವಾತ ಅಂತ ಕರಿತೀವಿ. ಪಕ್ಷವಾತದಲ್ಲಿ ಎರಡು ವಿಧ ಇದೆ, ಪಕ್ಷವಾತ, ಪಕ್ಷಘಾತ. ಪಕ್ಷವಾತ ಬಂದಾಗ ಸ್ವಲ್ಪ ಲೈಟಾಗಿ ಸ್ಟ್ರೋಕ್ ಆಗುತ್ತೆ, ಅದಕ್ಕೆ ನೀವು ಎದ್ದು ಓಡಾಡ್ಕೋಬೋದು, ಏನು ಸಮಸ್ಯೆ ಇರಲ್ಲ. ಆದರೆ ರಕ್ತ ಸಂಚಾರ ಅನ್ನೋದು ಲೈಟಾಗಿ ಆಗ್ತಾ ಇರ್ತದೆ. ಯಾವ ರೀತಿ ಅಂತಂದ್ರೆ ನೋಡಿ, ಹಿಂಗ್ ಮಲಗಿದಾಗ ಕೈ ಕಾಲೆಲ್ಲ ತಿಮ್ರ ಹಿಡಿಯೋದು, ಜೋಮ್ ಹಿಡಿಯೋದು, ಏನೋ ಒಂಥರ ಕೈಕಾಲು ನಿಶಕ್ತಿಯಾಗಿರೋದು, ಇದು ಪಕ್ಷವಾತದಲ್ಲಿರ್ತಕ್ಕಂಥ ಸಮಸ್ಯೆಗಳು. ಪಕ್ಷಘಾತ ಅಂದಾಗ ಏನಾಗುತ್ತೆ ಅಂತಂದ್ರೆ ಒಂದೇ ಸರಿ ರಾತ್ರಿ ರಾತ್ರಿ ಎಳೆದು ಬಿಡ್ತದೆ, ಒಂದು ಕೈ ಒಂದು ಕಾಲು, ಅಥವಾ ಎಡಗಡೆ ಆಗ್ಬೋದು, ಬಲಗಡೆ ಆಗ್ಬೋದು. ಇದೇನಾಗಂದ್ರೆ ಅದನ್ನ ಪಕ್ಷ ಅಂದ್ರೆ ಸೂರ್ಯನಾಡಿ ಚಂದ್ರನಾಡಿ ಅಂತ ಎರಡು ರೀತಿ ತಗೊಂತೀವಿ ನಮ್ಮ ವೈದ್ಯ ಪರಂಪರೆಯಲ್ಲಿ. ಸೂರ್ಯನಾಡಿ ಅಂದ್ರೆ ಬಲಗಡೆ, ಚಂದ್ರನಾಡಿ ಅಂದಾಗ ಎಡಗಡೆ. ಇದನ್ನ ಪಕ್ಷ ಅಂತ ಕರಿತೀವಿ. ಒಂದು ಎಡಗಡೆ ಆಗ್ಬೋದು, ಒಂದು ಬಲಗಡೆ ಆಗ್ಬೋದು. ಈ ರೀತಿ ಪಕ್ಷಘಾತ ಆದಾಗ ಎದ್ದು ನಡೆಯೋಕ್ಕಾಗೋದಿಲ್ಲ, 2 ವರ್ಷ 3 ವರ್ಷ ಆದ್ರೂ ಸುಧಾರಿಸ್ಕೊಳಕ್ಕಾಗೋದಿಲ್ಲ. ಕಾರಣ ಏನು ಅಂತಂದ್ರೆ ಪಕ್ಷವಾತ ಆಗಿದ ಕೂಡಲೇ ಏನ್ ಮಾಡ್ತೀವಿ ಅಂದ್ರೆ ನಾವು ಮೊದಲನೇದಾಗಿ ಮನೆ ಟ್ರೀಟ್ಮೆಂಟ್ ಯಾರು ಕೊಡೋದನ್ನ ಬಿಟ್ಬಿಟ್ಟಿದೀವಿ. ತಗೊಂಡೋಗಿ ಇಮಿಡಿಯೇಟ್ಲಿ ತಗೊಂಡೋಗಿ ಹಾಸ್ಪಿಟ್ಲಿಗೆ ಜಾಯಿನ್ ಮಾಡ್ತೀವಿ. ಜಾಯಿನ್ ಮಾಡಿದಾಗ ಅವರಲ್ಲೇನಾಗುತ್ತೆ ಅಂದ್ರೆ ಗ್ಲೂಕೋಸ್ಗಳನ್ನ ಏರಿಸ್ತಾರೆ. ಆಲ್ರೆಡಿ ದೇಹ ತಣ್ಣವಾಗಿ ನರಗಳೆಲ್ಲ ತಣ್ಣಗಾಗ್ಬಿಟ್ಟು ನರಗಳು ಎಳೆದ್ಬಿಟ್ಟಿರ್ತವೆ. ಇನ್ನು ಕೆಲವರಿಗೆ ರಕ್ತ ಸಂಚಾರ ಸ್ಥಗಿತ ಆಗ್ಬಿಟ್ಟು ಬ್ರೈನಲ್ಲಿ ನರ ಬ್ಲಾಸ್ಟ್ ಆಗಿದೆ ಅಂತಾರೆ. ಅದೇನೋ ನಮಗೂ ಸರಿಯಾಗಿ ಇನ್ನೂ ಗೊತ್ತಿಲ್ಲ. ಅಂದ್ರೆ ಸ್ಟ್ರಕ್ ಆಗುತ್ತೆ, ಬ್ಲಡ್ ಏನಾಗುತ್ತೆ ಅಂದ್ರೆ ಸಂಚಾರ ಕಡಿಮೆ ಆಗಿ ಒಂದೊಂದ್ ಕಡೆ ಸ್ಟ್ರಕ್ ಆಗ್ಬಿಡ್ತದೆ. ಆವಾಗ ಆ ರೀತಿ ಸಮಸ್ಯೆಗಳು ಬರ್ತಕ್ಕಂಥದ್ದು ಬಹಳಷ್ಟು ಜನಗಳಲ್ಲಿದೆ. ಅಂತ ಅವ್ರು ಏನ್ ಮಾಡ್ಕೋಬೇಕು? ಫಸ್ಟ್ ಟ್ರೀಟ್ಮೆಂಟ್ ಅಂದ್ರೆ ಮನೆಯಲ್ಲಿ ನಿಮಗೆ ನೀವಾಗಿ ತಯಾರು ಮಾಡ್ಕೊಳ್ತಕ್ಕಂಥ ಟ್ರೀಟ್ಮೆಂಟ್ ಏನಾದರೂ ಇದೆ ಅಂತಂದ್ರೆ ನಾನು ಗಿಡಮೂಲಿಕೆಗಳಲ್ಲಿ ತೋರಿಸ್ಕೊಡ್ತೀನಿ. ಅದನ್ನ ಮೊದಲನೇದಾಗಿ ನೀವು ಫಸ್ಟ್ ಮನೆಯಲ್ಲಿ ಅದನ್ನ ಕೊಡಿ. ಕೊಟ್ಟಾಗ ಏನಾಗುತ್ತೆ ಅಂದ್ರೆ ಆ ಸಮಸ್ಯೆನ ಬಗೆಹರಿಸ್ಕೊಂಡು ಕರೆಸ್ಕೊಂಡಾದ್ಮೇಲೆ ನೀವು ಆಚೆಗಡೆ ಎಲ್ಲಿ ಬೇಕಾದ್ರೆ ಕರ್ಕೊಂಡು ಹೋಗ್ಬೋದು. ಅದಕ್ಕೆ ಮೊದಲೇ ನೀವೇನ್ ಮಾಡ್ತೀರಾ ಅಂತಂದ್ರೆ ಆಸ್ಪತ್ರೆ ಕರ್ಕೊಂಡು ಜಾಯಿನ್ ಮಾಡ್ತೀರಾ, ತಿಂಗಳಲ್ಲಿ ಎದ್ದೋಳವನು ಒಂದು ವರ್ಷ ಆದ್ರೂ ಎದ್ದೋಳಲ್ಲ. ಇದು ದೊಡ್ಡ ಸಮಸ್ಯೆ. ಅದಕ್ಕೆ ನೀವು ಮಾಡ್ತಕ್ಕಂಥ ಒಂದು ಟ್ರೀಟ್ಮೆಂಟ್ ಅಂದ್ರೆ ನೋಡಿ, ಇದು ಹೊಂಗೆ ಮರ. ಎಲ್ಲ ಹಳ್ಳಿಗಳಲ್ಲೂ ಹೊಂಗೆ ಮರ ಇದ್ದೇ ಇರ್ತದೆ. ಪ್ರತಿ ಒಂದು ಹಳ್ಳಿಲೂ ಸಿಟಿಯಲ್ಲೂ ಎಲ್ಲ ಕಡೆ ಹೊಂಗೆ ಮರ ಇರ್ತದೆ. ನೋಡಿ, ಇದು ಇದು ಹೊಂಗೆ ಮರ. ಇದನ್ನು ನಾವು ಏನು ಮಾಡಬೇಕು ಅಂತಂದ್ರೆ ನೋಡಿ, ಬೇರಿದೆ, ಮರದಿಂದ ಕೆಳಗಡೆಗೆ ಬೇರು ಬಂದಿರ್ತದೆ ನೆಲದಲ್ಲಿ. ಒಂದು ಸ್ವಲ್ಪ ಅಗಿರಿ, ಪೂರ್ತಿ ಮರನ ಕಡೆ ಹೋಗಬೇಡಿ, ಯಾವತ್ತೇ ಆಗಲಿ ಮರಗಳನ್ನ ಹಾಳು ಮಾಡಬೇಡಿ. ಬೇರನ್ನ ಹಿಂಗಡಿಸ್ಕೊಳ್ಳಿ. ಬೇರನ್ನ ಹಿಂಗಡಿಸ್ಕೊಂಡು ಬೇರಿನ ಮೇಲ್ಗಡೆ ಬೊಬ್ಬಡೆ ಬರುತ್ತೆ ನೋಡಿ. ಈ ಥರ ಹೊಟ್ಟು ಸುಲಿದ್ರೆ, ಹೊಂಗೆ ಮರದ ಇದ್ರ ಮೇಲೆ ಸುಲಿದ್ರೆ ಯಾವ ರೀತಿ ಬರುತ್ತೋ ಆ ರೀತಿ ಹೊಟ್ಟು ಬರುತ್ತೆ. ಆ ಹೊಟ್ಟನ್ನ ಶೇಖರಣೆ ಮಾಡ್ಕೊಳ್ಳಿ, ಹಸಿದಾಗಿರೋದು. ಸ್ವಲ್ಪ ಬಟ್ಟೆ ತಗೊಂಡು ಒರೆಸಿ, ಯಾಕಂದ್ರೆ ನೀರಾಕಿ ತೊಳೆದಾಗ ಏನಾಗುತ್ತಂದ್ರೆ ನಿಜ ಸ್ವರಸ ಅಂತ ಕರಿತೀವಿ ನಾವು ಅದನ್ನ. ಸ್ವರಸ ಅಂದ್ರೆ ಸ್ವಚ್ಛವಾಗಿರ್ತಕ್ಕಂಥ ರಸ. ನೀರು ಬಿದ್ದಾಗ ಏನಾಗುತ್ತೆ, ಅದರಲ್ಲಿರ್ತಕ್ಕಂಥ ರಸ ಬದಲಾವಣೆ ಆಗುತ್ತದೆ, ಅದರ ಪವರ್ ಹೋಗ್ಬಿಡ್ತದೆ. ಅದಕ್ಕೆ ಬಟ್ಟೆ ತಗೊಂಡು ಮಣ್ಣಿರ್ತಕ್ಕಂಥ ನೀಟಾಗಿ ಒರೆಸ್ಬಿಟ್ಟು ಕ್ಲೀನಾಗಿ ಜಜ್ಜಿಬಿಡಿ. ಜಜ್ಜಿಬಿಟ್ಟು ರಸ ಹಿಂಡ್ಕೊಳ್ಳಿ. ಎಷ್ಟು, ಒಂದು 50 ml ರಸ ಹಿಂಡ್ಕೊಳ್ಳಿ. ಹಿಂಡ್ಕೊಂಡು ಅದಕ್ಕೆ ನೀವು ಹಾಕ್ಬೇಕಾಗಿರೋದು ಏನು ಅಂತಂದರೆ 2 ಇಳುಕು ಬೆಳ್ಳುಳ್ಳಿ, 2 ಚಿಟಿಕೆಯಷ್ಟು ಮೆಣಸು ಪುಡಿ, 2 ಚಿಟಿಕೆಯಷ್ಟು ಅರಿಶಿಣದ ಪುಡಿ, ಇಷ್ಟು ಹಾಕ್ಬಿಟ್ಟು ಚೆನ್ನಾಗಿ ಜಜ್ಜಿಬಿಡಿ. ಜಜ್ಜಿಬಿಟ್ಟು 50 ml ಇದರ ರಸ. ಇದನ್ನು ನೀವು ಮನೆ ಮದ್ದಿನ ರೂಪದಲ್ಲಿ ಪ್ರತಿದಿನ ದಿನನಿತ್ಯ ಉಪಯೋಗಿಸ್ಕೋಬೇಕು. ಯಾವಾಗ ಅಂದರೆ ಬೆಳಗ್ಗೆ ಸಮಯ ಮಾತ್ರ. ಯಾವ ರೀತಿ ಅಂತಂದರೆ ನೋಡಿ, ಈ ಬೇರಿನ ಬೊಬ್ಬಡಿ ಹೋಗಿರ್ತಕ್ಕಂಥ ಅದನ್ನು ಮರ ಹಾಳು ಮಾಡದೆ ಕೆಡವು ಬಿಡೋದಲ್ಲ, ಅದು ದೊಡ್ಡ ಸಮಸ್ಯೆ ಅಲ್ಲ. ಅದು ಬೆಳಿಬೇಕಂದ್ರೆ ತುಂಬ ವರ್ಷಗಳು ಬೇಕು. ಅದನ್ನೇನು ಮಾಡ್ತೀರಂದರೆ ಬೇರು ಯಾವ ಕಡೆಗೆ ಹೋಗಿರ್ತದೆ ಆ ಕಡೆಗೆ ಸ್ವಲ್ಪ ಭೂಮಿನ ಅಗದುಬಿಟ್ಟು ಆ ಬೇರಿನ ಸ್ವಲ್ಪ ಹಿಂಗಡಿಸ್ಕೊಳ್ಳಿ. ಹಿಂಗಡಿಸ್ಕೊಂಡು ಮೇಲ್ಗಡೆ ಇರ್ತಕ್ಕಂಥ ಚರ್ಮ ಅಂದರೆ ಬೊಬ್ಬಡಿನ ಮಾತ್ರ ಹೊಟ್ಟು ಅಂತ ಸಹ ಹೇಳ್ತೀವಿ, ಅದನ್ನು ಮಾತ್ರ ಹಿಂಗಡಿಸ್ಕೊಳ್ಳಿ. ಹಿಂಗಡಿಸ್ಕೊಂಡ್ಬಿಟ್ಟು ನೀಟಾಗಿ ಜಜ್ಜಿಬಿಟ್ಟು ರಸ ಹಿಂಡ್ಕೋಬೇಕು. ಯಾವ ರೀತಿ ಅಂತಂದರೆ ನೋಡಿ, ತೊಳೆದ್ರೆ ನೀರಲ್ಲಿ ತೊಳೆದ್ರೆ ಹೋಗ್ಬಿಡ್ತದೆ, ನೀರಲ್ಲಿ ತೊಳಿಬಾರ್ದು. ಸ್ವರಸ ಅಂತ ಕರಿತೀವಿ. ಸ್ವರಸ ಅಂತಂದರೆ ಸ್ವಚ್ಛವಾಗಿರ್ತಕ್ಕಂಥ ಆ ಬೇರಿನ ರಸ ಮಾತ್ರನೇ, ಅದನ್ನೇ ಸ್ವರಸ ಅಂತ ಕರೆಯೋದು. ಆ ರಸನ ಮಾತ್ರ ಶೇಖರಣೆ ಮಾಡ್ಕೊಳ್ಳಿ. ಒಂದು ಕಾಟನ್ ಬಟ್ಟೆಗೆ ಹಾಕೊಂಡು ರಸ ಹಿಂಡ್ಕೊಂಡು ಒಂದು 50 ml ತಗೊಂಡಾದ್ಮೇಲೆ ಅದರ ಜೊತೆಗೆ 2 ಇಳುಕು ಬೆಳ್ಳುಳ್ಳಿ, 2 ಚಿಟಿಕೆ ಅರಿಶಿನ ಪುಡಿ, 2 ಚಿಟಿಕೆ ಮೆಣಸು ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ನಾಟಿ ಹಸುವಿನ ಹಾಲಾಗಬಹುದು. ನೋಡಿ, ಮುಖ್ಯವಾಗಿ ಬೇಕಾಗಿರ್ತಕ್ಕಂಥದ್ದು ಮೇಕೆ ಹಾಲು. 50 ml ಮೇಕೆ ಹಾಲು ತಗೊಳ್ಳಿ. ಅಕಸ್ಮಾತ್ ಅದು ಸಿಗದೇ ಇದ್ದ ಪಕ್ಷದಲ್ಲಿ ನಾಟಿ ಹಸುವಿನ ಹಾಲು ಮಾತ್ರ ಉಪಯೋಗಿಸ್ಕೋಬೇಕು. ಉಪಯೋಗಿಸ್ಕೊಂಡು ಎರಡು ಮಿಕ್ಸ್ ಮಾಡಿ. ಮೇಕೆ ಹಾಲು ತಗೊಂಡಾಗ ಏನಾಗುತ್ತೆ ಅಂದರೆ ಫಾಸ್ಟಾಗಿ ರಿಲೀಫ್ ಕೊಡ್ತದೆ. ಆದಷ್ಟು 100ಕ್ಕೆ 100% ಮೇಕೆ ಹಾಲು ಮಾತ್ರನೇ ಉಪಯೋಗಿಸಿ. ಅಕಸ್ಮಾತ್ ಸಿಗದೇ ಇದ್ದ ಪಕ್ಷದಲ್ಲಿ ನಾಟಿ ಹಸುವಿನ ಹಾಲು ಮಾತ್ರ ಉಪಯೋಗಿಸ್ಕೊಳ್ಳಿ. ಉಪಯೋಗಿಸ್ಬಿಟ್ಟು 50 ml ಇದು, 50 ml ಇದರ ಸ್ವರಸ, ನಾನು ಹೇಳಿರ್ತಕ್ಕಂಥ ಮೆಣಸು, ಬೆಳ್ಳುಳ್ಳಿ, ಅರಿಶಿನ ಇಷ್ಟು ಮಾತ್ರ ಬಳಸ್ಕೊಂಡು ಮಿಕ್ಸ್ ಮಾಡಿಬಿಟ್ಟು ಖಾಲಿ ಹೊಟ್ಟೆಯಲ್ಲಿ ಆ ವ್ಯಕ್ತಿಗೆ ಬೆಳಗ್ಗೆ ಪ್ರತಿನಿತ್ಯ ಖಾಲಿ ಹೊಟ್ಟೆಯಲ್ಲಿ ಕೊಡಿ. ಕೊಟ್ಟು ನೋಡಿ, ಮೈಗೆ ಯಾವುದೇ ಕಾರಣಕ್ಕೂ ಬಟ್ಟೆ ಪರಿಪೂರ್ಣವಾಗಿರಬೇಕು. ತಲೆ, ಕಾಲು, ಕೈ ಎಲ್ಲ ಪರಿಪೂರ್ಣವಾಗಿ ಮಪ್ಲೇರಾಗಬಹುದು ಅಥವಾ ಯಾವುದು ಬೆಚ್ಚಗಿರಬೇಕು ವ್ಯಕ್ತಿ. ಆ ರೀತಿ ಇಟ್ಕೊಂಡು ಒಂದು 4ರಿಂದ 5 ದಿನಗಳ ಕಾಲ ಮನೆಯಲ್ಲಿ ಗಾಳಿಗೆ ಎಲ್ಲೂ ಸೋಕ್ಸೋಕೋಬೇಡಿ. ಮನೇಲಿ ಇಟ್ಕೊಂಡು ಈ ರೀತಿ ಟ್ರೀಟ್ಮೆಂಟ್ ಕೊಡ್ತಾ ಬಂದರೆ ಮ್ಯಾಕ್ಸಿಮಮ್ 15 ದಿನ, 20 ದಿನ ಅಥವಾ 1 ತಿಂಗಳ ಒಳಗಾಗಿ ಆ ವ್ಯಕ್ತಿ ಚೇತರಿಸ್ಕೊಂತಾನೆ. ಅದೇ ನೀವು ಬಿಟ್ಟುಬಿಟ್ಟು ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಿ ಅನ್ಕೊಳ್ಳಿ, ಆ ವ್ಯಕ್ತಿ ಚೇತರಿಸ್ಕೋಬೇಕಂದ್ರೆ ಕನಿಷ್ಠ ಅಂದ್ರೆ ವರ್ಷಗಳು ಬೇಕು. ಈ ಒಂದು ಆಯುರ್ವೇದ ಟ್ರೀಟ್ಮೆಂಟ್ನ ನಿಮಗೆ ನೀವಾಗಿ ನಿಮ್ಮ ಮನೆಯಲ್ಲಿ ಮಾಡ್ಕೊಳ್ಳಿ. ಅಕಸ್ಮಾತ್ ಆಗದೇ ಇದ್ದ ಪಕ್ಷದಲ್ಲಿ ಕೆಳಗಡೆ ಬರ್ತಾ ಇರ್ತಕ್ಕಂಥ ನಂಬರ್ಗೆ ಕಾಲ್ ಮಾಡಿದ್ರೆ ಅದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಔಷಧಿಗಳು ನಮ್ಮಲ್ಲಿ ಸಿಗುತ್ತೆ. ಅದನ್ನು ನಾವು ನಿಮಗೆ ತಲುಪಿಸ್ತೇವೆ. ಆ ಒಂದು ಸಮಸ್ಯೆಯಿಂದ ನೀವು ದೂರ ಆಗಬಹುದು ಅಂತ ತಿಳಿಸ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.